Tej Prabhu ನ್ಯೂಸ್ಗೆ ಸ್ವಾಗತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿ ಕಮತನೂರ್ ಆಡಳಿತ ಮಂಡಳಿಯ ಮತದಾನದ ಹಕ್ಕು ಮಂಡನೆಗೆ ಪ್ರತಿನಿಧಿ ನಿಯೋಜನೆ ಡೆಲಿಗೇಷನ್ ಅಥಾರಿಟಿ ಕೊಡುವ ಸಲುವಾಗಿ ಇಂದು ಶ್ರೀ ರಾಜೇಂದ್ರ ಪಾಟೀಲ್ ಪರ ಏಳು ಜನ ಸದಸ್ಯರು ಹಸ್ತಾಕ್ಷರ ನೀಡಿ ಬೆಂಬಲ ವ್ಯಕ್ತಪಡಿಸಿ ಡೆಲಿಗೇಷನ್ ನೀಡಿದರು. ದಿನಾಂಕ ಹತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿ ಕಮತ್ನೂರ್ ಸಭಾಭವನದಲ್ಲಿ ಈ ಸಭೆ ಸೇರಿ ಡೆಲಿಗೇಷನ್ ನೀಡಲಾಯಿತು. ಹನ್ನೆರಡು ಸದಸ್ಯರ ಪೈಕಿ ಏಳು ಸದಸ್ಯರು ಬೆಂಬಲ ನೀಡಿದರು. ಹುಕ್ಕೇರಿ ತಾಲೂಕಾ ಕ್ಷೇತ್ರದ ಅಭ್ಯರ್ಥಿ ಶ್ರೀ ರಾಜೇಂದ್ರ ಪಾಟೀಲ್ ಸಹಸ್ರಾರು ಸಂಖ್ಯೆಯಲ್ಲಿ ಬೆಂಬಲಿಗರು ಆಗಮಿಸಿದ್ದರು. ಈ ಏಳು ಜನ ಬೆಂಬಲಿತ ಸದಸ್ಯರು ಭರಮಗೌಡ ಜಕ್ಕಪ್ಪ ಪಾಟೀಲ್ ಅಧ್ಯಕ್ಷರು, ನಿರ್ದೇಶಕರಾದ ಗಂಗಾಧರ್ ಭೀಮಗೌಡ ಪಾಟೀಲ್, ಶಂಕರ್ ಸಾತಪ್ಪ ತರ್ಕಾರ್, ಶಿವಲಿಂಗ ಚನ್ಮಲ್ಲು ಪುಟ್ಟಿ, ರಾಜು ನಿಜಪ್ಪ ಮ್ಯಾಗಡೆ, ರುದ್ರಪ್ಪ ಸತ್ಯಪ್ಪ ತೋಟಗೇರಿ, ಧರೆಪ್ಪ ಪುಂಡ್ಲಿಕ್ ಕೋಳಿ. ಈ ಏಳು ಸದಸ್ಯರು ಡೆಲಿಗೇಷನ್ನಲ್ಲಿ ತಮ್ಮ ಹಸ್ತಾಕ್ಷರ ನೀಡಿ ಬೆಂಬಲ ವ್ಯಕ್ತಪಡಿಸಿರುತ್ತಾರೆ. ಈ ಒಂದು ಕಾರ್ಯಕ್ಕೆ ಉಪಸ್ಥಿತಿ ಅಭ್ಯರ್ಥಿಯಾದ ಶ್ರೀ ರಾಜೇಂದ್ರ ಪಾಟೀಲ್, ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡಸಿ, ಮುಖಂಡರಾದ ಶಶಿರಾಜ್ ಪಾಟೀಲ್, ಅಮರ್ ನಲ್ಲೋಡೆ, ಶ್ರೀಕಾಂತ್ ಹತ್ನೂರೆ, ಬಸವರಾಜ್ ಕೋಳಿ, ಸುರೇಶ್ ಹುನ್ಶಾಳಿ, ಕಿರಣ್ ಸಿಂಗ್ ರಜಪೂತ್, ಪವನ್ ಪಾಟೀಲ್, ಅಜಿತ್ ಕರಜ್ಗಿ, ನೀಲೇಶ್ ಜಾಧವ್, ಸಂಜಯ್ ಶಿರ್ಕೋಳಿ, ಅಭಿಜಿತ್ ಕುರಣ್ಕರ್ ಹಾಗೂ ಅನೇಕ ಮುಖಂಡರು, ಕಾರ್ಯಕರ್ತರು, ಬೆಂಬಲಿಗರು ಬಹುಸಂಖ್ಯೆಯಲ್ಲಿ ಇದ್ದರು. TEJ PRABHU NEWS, Kamatnur.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ರಾಜೇಂದ್ರಣ್ಣ ಪಾಟೀಲ್ ಅವರಿಗೆ, ರಾಜೇಂದ್ರಣ್ಣ ಪಾಟೀಲ್ ಅವರಿಗೆ, ಶಶಿಯಣ್ಣ ಪಾಟೀಲ್ ಅವರಿಗೆ, ಶಶಿಯಣ್ಣ ಪಾಟೀಲ್ ಅವರಿಗೆ, ಅಮರಣ್ಣ ನಲ್ವಡೆ ಅವರಿಗೆ, ಅಣ್ಣಣ್ಣ ಹತ್ತೂರಿ ಅವರಿಗೆ, ಸಂಜೀವಣ್ಣ ಶಿರ್ಕೋಳಿ ಅವರಿಗೆ.
ಕಮತ್ನೂರು ಪಿ ಕೆ ಪಿ ಎಸ್ನ ಡೆಲಿಗೇಟ್ ಕೊಡುವಂಥ ಒಂದು ಕಾರ್ಯಕ್ರಮ ಇತ್ತು. ಇದರಲ್ಲಿ ನಮ್ಮ ಪರವಾಗಿ ಆ, ಏಳು ಜನ ಸದಸ್ಯರು ಹಾಗೂ ಬಿ ಐ ಸಿಗ್ನೇಚರ್ ಮಾಡಿ ನಮಗೆ ಬಹುಮತ ಸಿಕ್ಕಿದೆ. ಅದೇ ಪ್ರಕಾರ ಇವತ್ತು ಎರಡು ಗಂಟೆಗೆ ನಾವು ಮೀನ್ಮಾವಿಯಲ್ಲಿ ಕೂಡ ನಮ್ಮ ಪರವಾಗಿ ಬಹುಮತ ಸಿಕ್ಕಿದೆ. ಅತ್ಯಂತ ಶಾಂತ ರೀತಿಯಿಂದ ಸುವ್ಯವಸ್ಥಿತವಾಗಿ ಇದನ್ನು ಕಾರ್ಯಕ್ರಮ ನಮ್ಮ ಬಿ ಐಗಳು ಕಂಡಕ್ಟ್ ಮಾಡಿ, ಪೊಲೀಸ್ ಬಂದೋಬಸ್ತಿ ಆಗಲಿ, ಜನರ ಸಹಕಾರ ಎಲ್ಲ ಕೂಡ ಅತ್ಯಂತ ಅಚ್ಚುಕಟ್ಟವಾಗಿ ಇದ್ದು ಯಾರೂ ಭಯಪಡುವ ಅಗತ್ಯ ಇಲ್ಲ. ಇದೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಇಲೆಕ್ಷನ್. ಬಹುತೇಕ ಸುಮಾರು ಮೂವತ್ತು ವರ್ಷಗಳ ನಂತರ ಈ ಒಂದು ಚುನಾವಣೆಯನ್ನು ಹುಕ್ಕೇರಿ ತಾಲೂಕಿನವರು ನೋಡ್ತಾ ಇದ್ದು, ಇದು ಅತ್ಯಂತ ಹುಮ್ಮಸ್ಸದಿಂದ, ಅತ್ಯಂತ ಹುರುಪಿನಿಂದ ನಡೆದಂಥ ಒಂದು ಪಿ ಕೆ ಪಿ ಎಸ್ನ ಚುನಾವಣೆ ಅಂತ ನಾನಂತೂ ಭಾವಿಸಿದ್ದೇನೆ.
ಸರ್, ಈಗ ಕಮತ್ನೂರ ಪಿಲ ಯಾಕೆ ಕೊಟ್ರು ಸರ್?
ಏಳು ಜನ.
ಏಳು ಜನ. ಇವತ್ತು ಇವತ್ತೇನು ಗದ್ದಲ ಆಗತ್ತದ ಸರ್? ಪಿ ಕೆ ಪಿ ಇಲ್ಲ ಇಲ್ಲ.
ಏನು ಗದ್ದಲ ಇಲ್ಲ. ಶಾಂತ ರೀತಿಯಿಂದ ಅವ್ರವ್ರ ಪ್ರೀತಿಯಿಂದ ಹಾಕ್ತಾರಂತ ಹೇಳಿ ಮಸ್ಟ್ ಮೊದಲೇದ ಎತ್ತಿ ಓದ್ ಇಟ್ಟವ್ರನ್ನ ಅವರು ಗದ್ದಲ ಅವ್ರು ಹಾಕ್ತಿರ್ಬೇಕು, ನಾವೇನು ಗದ್ದಲ ಹಾಕ್ತಿಲ್ಲ. ಅತ್ಯಂತ ಶಾಂತ ರೀತಿಯಿಂದ ಸಮಾಧಾನವಾಗಿ ನಾವು ಚುನಾವಣೆ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿವರೆಗೆ ಎಷ್ಟು ನಿಮಗೆ ಬೆಂಬಲ ಸಿಕ್ಕ ಸರ್?
ಅದು ಟೋಟಲ್ ಅಲ್ಲಿ ಚುನಾವಣೆ ಆದ ನಂತರ
ಮೊನ್ನೆ ಐವತ್ತೆರಡು ಅಂದಿರಲ್ಲ ಸರ್.
ಹೇಳ್ತಾರೋ ಅದಕ್ಕೆ ನಮ್ಗೆ ಎಷ್ಟು ಹೇಳ್ಬೇಕು ಅನ್ನೋದು ಗೊತ್ತಾಗನಿಲ್ಲ. ಜನ ತೀರ್ಮಾನ ಕೊಡ್ತಾರೋ ಅದಕ್ಕೆ ಚ ಜನರ ತೀರ್ಮ ತೀರ್ಮಾನಕ್ಕೆ, ಸದಸ್ಯರ ತೀರ್ಮಾನಕ್ಕೆ ನಾನು ತಲೆಬಾಗ್ತೇನೆ.
Yes sir.
Yes sir.
ಸತೀಶಣ್ಣ ಜಾರಕಿಹೊಳಿಗೆ, ಅಣ್ಣ ಸಾಮಣ್ಣ ಜೋಲಿ ಅವರಿಗೆ.
ಓಕೆ ಓಕೆ ಹಾಂ ಸರ್.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ರಾಜೇಂದ್ರಣ್ಣ ಪಾಟೀಲ್ ಅವರಿಗೆ, ರಾಜೇಂದ್ರಣ್ಣ ಪಾಟೀಲ್ ಅವರಿಗೆ, ಶಶಿಯಣ್ಣ ಪಾಟೀಲ್ ಅವರಿಗೆ, ಶಶಿಯಣ್ಣ ಪಾಟೀಲ್ ಅವರಿಗೆ. ಅಮರಣ್ಣ ನಲ್ವಡೆ ಅವರಿಗೆ, ಮಣ್ಣಣ್ಣ ಹತ್ತೂರಿ ಅವರಿಗೆ, ಸಂಜೀವಣ್ಣ ಶಿರ್ಕೋಳಿ ಅವರಿಗೆ.